ದೂರ ಹೋದರು, ಎಲ್ಲೇ ಇದ್ದರು, ನೀನೇ ಮರೆತರು ತಾಯಿ ಮರೆಯಲ್ಲ. ಸಾವೇ ಬಂದರು, ಮಣ್ಣೇ ಆದರು, ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ. ತಾಯಿನೇ ಎಲ್ಲ, ಬದಲಾಗೋದಿಲ್ಲ. ತಾಯಿನೇ ಎಲ್ಲ, ಬದಲಾಗೋದಿಲ್ಲ. ಯುಗವು.
ಇಷ್ಟ ಜೀವನ ಮನುಷ್ಯನ, ಹೌದಿಲ್ಲ? ಬೆಳಿ ಮಟ ಮಾತ್ರ ತಂದೆ ತಾಯಿ ಬೇಕು, ಬೆಳೆದಿಂದ ತಂದೆ ತಾಯಿನ ಬೇಡ. ಏನು ಕರಿ ಹೋಗೋ ಮರ ನಮ್ದು ಕರಮ್ಗಟ್ಟದ್ದು ಕಲಿ ಹೋಗು. ಇನ್ನೂ ಭಾಳ ಬೈತಿದ್ನಿ, ಬಟ್ ಯೂಟ್ಯೂಬ್ನ್ಯಾಗ ರೋಸ್ಟ್ ವಿಡಿಯೋ ಹಾಕಲ್ಲ ಅಂತೇಳಿ ಮಾತು ಕೊಟ್ಟೀನಿ, ಹಾಕೋಕ್ಕಾಗಲ್ಲ. ಅದಕ್ಕಾಗಿ ಒಂದು ಕೈ ಮುಗಿದು ಹೇಳ್ತೀನಿ ಎಲ್ಲ ಮಕ್ಕಳಿಗೂ, ನೀವು ಬೆಳಿಬೇಕಾದ್ರೆ ತಂದೆ ತಾಯಿ ಎಷ್ಟು ಹೆಲ್ಪ್ ಮಾಡಿರ್ತಾರೆ ಅನ್ನೋದನ್ನು ಸ್ವಲ್ಪ ನೆನಪಿಸ್ಕೊಳ್ರಿ. ದಯವಿಟ್ಟು ಈ ತಪ್ಪನ್ನ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಇರ್ಲಿಕ್ಕಂದ್ರೆ ನೀವು ಭೂಮಿನ ನೋಡ್ತಿರ್ಕಿಲ್ಲ.